ನಮಸ್ತೆ ಎಲ್ರಿಗೂ, ನಮ್ಮೂರು ಕೇರಿ ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮ್ಗೆಲ್ರಿಗೂ ಸ್ವಾಗತ. ಎತ್ತು ಗಾಡಿ ಎರಡನ್ನೂ ತೋರಿಸ್ತಿದೀವಿ. ಎಲ್ಲ ಕಾರ್ಗಳು ಎಲ್ಲ ರೀತಿ review ಮಾಡಿರೋದನ್ನ ನೋಡಿದ್ದೀರಾ. ಎತ್ತಿನ ಗಾಡಿ review ಮಾಡ್ತಾ ಇರೋದು ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಇದೇ ಮೊದಲು ಅಂತ ಅನ್ಕೊಂತೀನಿ. ಬನ್ನಿ ಅವ್ರನ್ನ ಕೇಳೋಣ, ಈ ಎತ್ತಿನ ಗಾಡಿಯಲ್ಲಿ ಏನೇನು ಸ್ಪೆಷಾಲಿಟಿ ಇದೆ, ಎತ್ತಿನ ಗಾಡಿಗೆ ಎಷ್ಟು ಖರ್ಚಾಗುತ್ತೆ, ಮತ್ತು ಎತ್ತುಗಳು ಯಾವುವು, ಎತ್ತುಗಳು ಎಷ್ಟು ವರ್ಷದವು, ಇದೆಲ್ಲ ಡೀಟೇಲ್ಸ್ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ಬನ್ನಿ.
ನಾಲ್ಕಲ್ಲಾಗುತ್ತೆ ಈಗ ಮಳೆಗಾಲ ಮಾಡುತ್ತೆ, ಅದು ಆರಲ್ಲ.
ನಾವು ಹಸಿ ಮಾಡ್ಕೊಂಡು ಹುಡುಕ್ತಾ ಇದ್ದೀನಿ. ಮೊನ್ನೆ ಒಂದು ಫೋನ್ ಮಾಡಿ ಮಂಗಳವಾರ.
ಹಾಂ.
ಹಳ್ಳಿಕಾರ ಪಿತಾಮಹಗಳವೆಯ.
ಕಿವಿಗೆ ಚವಳಿಯ ಮುತ್ತು, ಕರಡೆಜ್ಜ ಶಿವದಾರ, ಕುಂದಣದ ಹುಡುದಾರ.
ಏ ನಮ್ಮಲ್ಲೂ ಇದ್ದು ಕಣ ಅವಾಗ ಬಾರ ಬಾರ. ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ಎಲ್ಲ ಹೊಡೆದೀನಿ.
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ಆಮೇಲೆ ಹಿಂಗಿರ್ಬೇಕು.
ಡ್ರೈವರ್ ಮೇಲೆ ನಂಬಿಕೆ ಇಲ್ಲ ಜಾಸ್ತಿ.
ಬಾರ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಮತ್ತೆ ಕೊಂಡು
ಆತ ತಮ್ಮ ಸಜ್ಜಿ ಕರ್ತೇನೆ.
ಕಿತ್ಕೊಳಕ್ಕಾಗಲ್ಲ ಅವರು, ನಾವ್ ಇರ್ತೀರಿ ನಿನ್ ಜೊತೆಲಿ.
ಕೊಟ್ಟ ಮಾತಿಗೆ ನಾನು ಸ್ವಾರ್ಥಿನೂ ಆಗ್ತೀನಿ, ಹೇಡಿನೂ ಆಗ್ತೀನಿ, ಕೊಲೆಗಾರನೂ ಆಗ್ತೀನಿ, ಕ್ರಿಮಿನಲ್ಲೂ ಆಗ್ತೀನಿ, ವಿಲ್ಲನ್ನೂ ಆಗ್ತೀನಿ.
ನಮ್ಮ ಬಾಲ.
ಇವತ್ತಿನ ಕಾಲದಲ್ಲಿ ಎಲ್ಲ ಟ್ಯಾಕ್ಟ್ರಿ ಬಳಸ್ತಿದ್ದಾರೆ. ನೀವು ಎತ್ತಿನ ಗಾಡಿ ಬಳಸೋದಕ್ಕೆ ಏನೋ ಒಂದು ರೀಸನ್ ಅಂತ ಹೇಳಿ.
ಅಂದ್ರೆ ಹೊಲಕ್ಕೆ ಟ್ಯಾಕ್ಟ್ರುಗಳು ಟ್ಯಾಕ್ಟ್ರುಗಳು ಮಾಡೋಕ್ಕಾಗಲ್ಲ. ಎಂಟತ್ತು ಲಕ್ಷ ಹಾಕಿ
ಅಲ್ಲ, ಈಗ ಹಂಗೆ ಹೇಳೋದಕ್ಕೆ ಹೋದ್ರೆ ಇವತ್ತಿನ ಕಾಲದಲ್ಲಿ ಎಲ್ಲಾ ಕೆಲಸನೂ ಟ್ಯಾಕ್ಟ್ರಿಲೇ ಮಾಡ್ಬೋದು. ಬಿತ್ತೋದ್ರಿಂದ ಹಿಡ್ಕೊಂಡು ಎಲ್ಲಾ ಬ್ಯಾಸೆ ಹೊಡೆಯೋದು ಕಂಪ್ಲೀಟ್ ಆಗಿ ಎಲ್ಲಾನು ಮಾಡ್ಬೋದು.
ಎಂತ
ಆಮೇಲೆ ಇನ್ನೊಂದೇನ್ ಗೊತ್ತಾ, ಎತ್ತಿನ ಬೇಸಾಯದಲ್ಲಿ ನೆಲ ಗಂಟು ಬರಲ್ಲ. ಟ್ಯಾಕ್ರಿ ಬೇಸಾಯ ಹೊಡೆದ್ರೆ ನೆಲ ಗಂಟು ಬರುತ್ತೆ ನೆಲ.
ಆದ್ರೆ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ. ಇವತ್ತಿನ ರೈತರುಗಳೆಲ್ಲ ಆಲ್ಮೋಸ್ಟ್ ಎಲ್ಲಾರು ಲೇಟ್ ಆಗುತ್ತೆ ಎತ್ತುಗಳಲ್ಲಿ ಮಾಡೋದಕ್ಕೆ, ಮತ್ತೆ ಎತ್ತುಗಳು ಮೇಂಟೈನ್ ಮಾಡೋದಕ್ಕಾಗಲ್ಲ. ಹಿಂಡಿ ಬೂಸ ಮೇವು ಅದ್ರ ಹಾಕೋದ್ರ ಬದಲು ಅದೇ ಹಸುಗಳ್ಗೆ ಹಾಕಿದ್ರೆ ಅದು ಹಸುಗಳು ಹಾಲು ಕೊಡ್ತವೆ, ಇದನ್ನ ಮೇಂಟೈನ್ ಮಾಡೋದಕ್ಕೆ.
ಕೆಲವರು ಲೆಕ್ಕಾಚಾರಕ್ಕೆ ಕೆಲವರು ಹಸುಗಳ ಮೇಲೆ ಆದಾಯದ ಮೇಲೆ ನಿಂತ್ಕೊಂತಾರೆ, ಕೆಲವರು ಓರಿಗಳು ಹುಚ್ಚಿರ್ತಾರೆ, ಓರಿಗಳು ಬೇಕೇ ಬೇಕು ಕೆಲವರಿಗೆ.
ಒಟ್ನಲ್ಲಿ ಸಾಕೋದು ಶೋಕಿಗೋಸ್ಕರ
ಶೋಕಿ ಶೋಕಿ ಲೆಕ್ಕಾಚಾರನೇ ಓರಿ ಸಾಕ್ತಾರೆ.
ಈಗ ಕೆಲವರು ಕೆ ಟಿ ಎಂ ಬೈಕ್ ತರ್ತಾರೆ, ರಾಯಲ್ ಎನ್ಫೀಲ್ಡ್ ಬೈಕ್ ತರ್ತಾರೆ, ನಾವು ಓರಿ ತರ್ತೀವಿ.
ಕೆಲಸ ಮಾಡ್ತಿದ್ದಾರೆ. ಓರಿ ತರ್ತೀವಿ ಅಷ್ಟೇ.
ಈ ಈ ಗಾಡಿಯಲ್ಲಿ ಇದು ಏನಂತ ಕರೀತಾರೆ ನೊಗ, ಇದು ಪ್ರತಿಯೊಂದು ಯಾರಿಗೂ ಗೊತ್ತಿಲ್ಲ. ಇದುವರೆಗೂ ನಾ ಯೂಟ್ಯೂಬ್ ಚಾನಲಲ್ಲಿ ಯಾರೂ ಬಿಟ್ಟಿಲ್ಲ. Bike S C C bike ಏನು ಓಡುತ್ತೆ, ಎಷ್ಟು ಸ್ಪೀಡಾಗಿ ಓಡುತ್ತೆ, ಇದ್ರ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ನಮ್ಮ ಉದ್ದೇಶ ಬಂದು ರೈತರುಗಳು ಎತ್ತಿನ ಗಾಡಿನ ಏನಕ್ಕೋಸ್ಕರ ಬಳಸ್ತಾರೆ, ಏನಕ್ಕೆ ಬಳಸ್ತಾ ಇದ್ರು ಮುಂಚೆ, ಈ ಎತ್ತಿನ ಗಾಡಿಗೆ ಏನೇನಂತ ಕರೀತಾರೆ, ಯಾವ್ಯಾವ ವಸ್ತುಗಳು ಏನೇನು, ಇದ್ರ ಡೀಟೇಲ್ಸ್ ಹೇಳ್ಬೇಕು ಅಂತ.
ಹ್ಮ್ ಅದೆಲ್ಲ ಮೂಕಿದು.
ಹಾ, ನೊಗ.
ಮೂಕಾದ್ಮೇಲೆ ನೊಗ, ನೊಗ ಆದ್ಮೇಲೆ ಕೊಳ್ಕಟ್ಟ ಕೊಳ್ಕಣ್ಣಿ, ಅದೇ ಕೊಳ್ಕಣ್ಣಿ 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 ಆದ್ಮೇಲೆ ಇನ್ನೊಂದು ಹಗ್ಗಗಳು, ಕೊಳ್ಕಟ್ಟಕ್ಕೆ ಹಗ್ಗ ಇವು.
ಹಾ, ಇದು ಕೊಳ್ಕಣೆ. ಹಾ, ಹ್ಮ್, ಎತ್ತುಗಳಿಗೆ
ಇದಾದ್ಮೇಲೆ ಹಿಂದ್ಗಡೆ ಮಾಮೂಲಿ ಇನ್ನೇನ್ ಗಾಡಿ ಮೂಕು ಇನ್ನೇನ್ ಮಾಮೂಲೆಲ್ಲ.
ಒಂದೊಂದೇ ಡೀಟೇಲ್ಸ್ ಹಿಂದೆ.
ಮೊದ್ಲು ಮರ್ಜ ನಮ್ಮ ಅಜ್ಜನ ಕಾಲದಲ್ಲಿ ಮರ್ಚ ಮೂಕಿನಾರ ಅದಕ್ಕೆ
ಮೂಕಿನ್ನಾರ ಅದಕ್ಕೆ ಮರದ್ದು
ಹಾ ಹಾ,
ಮರದು ಮಾಡ್ತಿದ್ರು.
ಈಗೆಲ್ಲ ಟೈರ್ ಗಾಡಿಗಳು ಇದಾವೆ, ಟೈರ್ ಮರ ಸಿಗಲ್ಲ ಈಗೆಲ್ಲ ಸಾಮಾನ್ಯ
ಈಗ ಮರ ಹೊಂಚಕ್ ಆಗಲ್ಲ.
ಇದೇನ್ ಟ್ಯಾಕ್ಟ್ರಿ
ಯಾರು.
ಇದು ಟೈರ್ ಇದು
ಟೈರಾ ಇದು?
ಹ್ಮ್
ಟ್ಯಾಕ್ಟ್ರಿ ಟೈರಾ ಇದು?
ಅಲ್ಲ, seven
four not seven tyre.
Four not seven.
ಹ್ಮ್
ಒಟ್ಟು ಈ ತರ ಗಾಡಿ ಮಾಡ್ಸೋದಕ್ಕೆ ಇವತ್ತು ಎಷ್ಟು ಖರ್ಚಾಗ್ಬೋದು?
ಇವತ್ತಿನ ಲೆಕ್ಕಾಚಾರ ಇವತ್ತಿನ ಪೆಟ್ರೋಲ್ ರೇಟಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಬೇಕೇ ಬೇಕು ಒಂದು ಗಾಡಿ ಕೊಡಕ್ಕೆ.
ನಲ್ವತ್ತು ಸಾವಿರ ಆಗುತ್ತೆ ಹೊಸದ್ ಮಾಡಿಸ್ಬೇಕು ಅಂದ್ರೆ.
ಹ್ಮ್ ನಲ್ವತ್ತು ಸಾವಿರ ಹೊಸ ಗಾಡಿ ಕೊಡಿಸ್ತಂದ್ರೆ.
ಎಲ್ಲ ಪೂರ್ತಿ ರೆಡಿ ಆಗಿ ಬರುತ್ತೆ, ಟೈರು ಗೀರು ಎಲ್ಲ ಹಾಕಿ.
ಹ್ಮ್ ಎಲ್ಲ ಕಂಡೀಷನ್ ಆಗ್ಬರಕಂದ್ರೆ ನಲ್ವತ್ತು ಸಾವಿರ ಬೇಕೇ ಬೇಕು.
ಇದು ಎಷ್ಟು ವರ್ಷ ಹಳೆ ಗಾಡಿ?
ಇದೆಲ್ಲ ಸುಮಾರು ಒಂದು ಹದಿನೈದು ವರ್ಷದ ಗಾಡಿ, ಒಂದು ಹದಿನೈದು ಇಪ್ಪತ್ತು ವರ್ಷ ಅವರೇಜ್ ಗಾಡಿ.
ಹದಿನೈದು ಇಪ್ಪತ್ತು ವರ್ಷದ ಗಾಡಿ. ಇಪ್ಪತ್ತು ವರ್ಷದ ಹಿಂದೆನೆ ಟೈರ್ ಗಾಡಿ.
ಹಾಂ ಇದಾವೆ, ಅವಾಗಿಂದ ಇದಾವೆ.
ಮರದ ಗಾಡಿಗಳು ಟೈಮಲ್ಲೇ ಟೈರ್ ಗಾಡಿ ಮಾಡಿ.
ಅವು ಇದ್ದಾಗ್ಲೇ ಇವು ಸ್ಟಾರ್ಟ್ ಆಯ್ತು. ಅವು ಇವು ಸ್ಟಾರ್ಟ್ ಆದ್ಮೇಲೆ ಆ ಮರದ ಗಾಡಿಗಳೆಲ್ಲ ಮರ ಸಿಗ್ದಲೆ, ಕಾರ್ಪೆಂಟರ್ಗಳು ಇಲ್ದಲೆ ಮರದ ಗಾಡಿಗಳು ಆಗ್ತಾ ಆಗ್ತಾ ಬಂದ್ವು.
ಹಾ,
ಅವಾಗಲೇ ಟೈರ್ ಗಾಡಿ ಉತ್ಪತ್ತಿ ಆಯ್ತು.
ಮರದ ಗಾಡಿಗಳಿಗೆ ಆದ್ರೆ ಎಷ್ಟು ಖರ್ಚಾಗೋದು ಒಟ್ಟು?
ಇವತ್ತಿನ ಸಾಗುವಾನಿ ರೇಟಲ್ಲಿ ಒಂದು ಮರದ ಗಾಡಿ ಕೊಡಿಸ್ತಿದ್ರೆ ಲಕ್ಷದವರೆಗೂ ಕೊಡಿಸ್ಬೋದು, ಲಕ್ಷದವರೆಗೂ ಕೊಡಿಸ್ಬೋದು.
ಲಕ್ಷ ರೂಪಾಯಿವರೆಗೂ ಆಯ್ತು.
ಸಾಗೋಣಿವಾದ್ರೆ
ಮೊನ್ನೆ ಒಂದು ಎರಡು ಗಾಡಿ ಕೊಡಿಸ್ತಿದ್ದಾರೆ, ಹೆಚ್ಚು ಕಮ್ಮಿ ಒಂದು ಹತ್ತು ಹತ್ರ ಬಿದ್ದವ್ರಿಗೆ ಖರ್ಚು, ಕಾರ್ಪೆಂಟರ್ ಖರ್ಚು, ಮರ ತಂದು ಹಚ್ಚು ಹೆಚ್ಚಿ ಅಂತ ಅವು ಇವು ಅಂದ್ಕೊಂಡು ಒಂದ್ರವರೆಗೂ ಆಯ್ತು ಒಂದೊಂದು ಗಾಡಿ ಖರ್ಚು
ಮುಂಚೆ ರೇಸ್ ಗಾಡಿಗಳು ಹೊಡಿತಿದ್ದಿದ್ದೆಲ್ಲ ಮಾಮೂಲಿ ಮರದ ಗಾಡಿಗಳಲ್ಲಲ್ವಾ?
ಮರದ ಗಾಡಿಗಳು. ಅವತ್ತು ಸಾಗುವಾನಿ ರೇಟು ಕಮ್ಮಿ ಇತ್ತು. ಕೂಡ್ಸಕ್ಕೆ ಕುಲ್ಮೇರ್ ಬೇಕು, ಕುಲ್ಮೇರೆಲ್ಲ ಮೊದಲೇ ಅಂತ ಕೆಲಸಗಾರಲ್ಲ.
ಓಡ್ಸೋದಿಕ್ ಬೇಕು. ಹಾ,
ಇದು ಇದು ಕಣಗ, ಇದು ಇದು
ಹ್ಮ್
ಇದು
ತಗಡು, ಇವಕ್ಕೆ ದಬ್ಬೆ ಅಂತಿದ್ದು.
ದಬ್ಬೆ
ಹಾ
ಹಾ ಹಾ ಹಾ
ಇದು ಇದು ದಬ್ಬೆ. ಈ ಹಳೆ ಕಾಲದ ಇದು ದಬ್ಬೆ, ಇದು ಕಣಗ. ಈಗ ತಗಡು ಮಾಡಿದ್ದಾರೆ. ವರ್ಷಕ್ಕೆ ಒಂದ್ಸರಿ ಗ್ರೀಸ್ ಹಚ್ಚಿ, ವರ್ಷಕ್ಕೆ ಎರಡು ವರ್ಷಕ್ಕೆ ಗ್ರೀಸ್ ಹಚ್ಕೊಂಡ್ಬಿಟ್ರೆ ಮುಗೀತಿದ್ರ ಕತೆ.
ಹಾ
ಅಂದ್ರೆ ಎಷ್ಟಲ್ಲಿತ್ತು ಮುಂಚೆ?
ನಾವು ತಂದಾಗ ಇವು ನಾಲ್ಕಲ್ಲಿದ್ದು, ಈಗ ಆರಲ್ಲೂ ಮಳೆಯಲ್ಲೂ ಮಾಡಿದ್ದಾವೆ.
ಹ್ಮ್, ಹತ್ತತ್ರ ಎಷ್ಟು ರೇಟ್ ಆಗಿತ್ತು ನೀವು ತಂದಾಗ ಅವಾಗ?
ನಾವು ತಂದಾಗ ಒಂದು ಹತ್ತು ಈ ಎತ್ತಿನ ರೇಟು.
ಇವತ್ತು ಎಷ್ಟಾಗಿರ್ಬೋದು ಅಂದಾಜು?
ಇವತ್ತು ಹೆಚ್ಚು ಕಮ್ಮಿ ಕನಿಷ್ಠ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತವರೆಗೂ ಬಾಳ್ತವೆ. ಜಾತ್ರೆಗಳಿಗೆಲ್ಲ ಅಲಂಕಾರ ಮಾಡಿ, ಜಾತ್ರೆ ಗಾಡಿ ಅವೆಲ್ಲ ಪಾನಕದ ಗಾಡಿ ಅವೆಲ್ಲ ಅಲಂಕಾರ ಮಾಡಿ ಚೆನ್ನಾಗಿ ಹೊಡೆದಿದ್ದೀವಲ್ಲ.
ಅದೇ ಈಗಲೂ ಹೊಡಿತೀರ ವರ್ಷ ವರ್ಷ ಜಾತ್ರೆ ಸಮಾರಂಭಗಳಾದ್ರೆ ಎಲ್ಲಾ ಕಡೆನೂ ಮಾಡಲ್ಲ, ನಮ್ಮ ಈ ಹಾಸನ್ ಸುತ್ತು, ಈ ಚಿಕ್ಕಮಂಗ್ಳೂರು ಈ ಕಡೆ ಸೈಡಲ್ಲಿ ಮಾತ್ರ ಜಾತ್ರೆಗಳು.
ಈಗಲೂ ಹೊಡಿತಾ ಇದೀವಿ, ವರ್ಷ ವರ್ಷ ಒಂದೊಂದ್ಸಲ ಹೊಡಿತೀವಿ. ಹಾ ಹಾ ಕೆಲವು ಒಂದು ಮಡಿಕೇರಿಯಲ್ಲಿ ಒಂದು ಕನ್ನಡ ಸಮ್ಮೇಳನ ಅಂತ ನಡೀತು, ಅಲ್ಲಿಗೂ ಸತ ಹೋಯ್ತು ನಮ್ಮ ಒಂದಿತ್ತು ಅಲ್ಲೇ ಸತ ಹಾ ಅಲಂಕಾರ ಮಾಡಿ ಅಲ್ಲೇ ಕನ್ನಡ ಸಮ್ಮೇಳನ ಇದ್ ಮಾಡ್ಕೊಂಡ್ ಬಂದಿದೀವಿ.
ಹಾ, ಹೋಗಿ ಎತ್ತುಗಳಿಗೆಲ್ಲ ಅಲಂಕಾರ ಮಾಡ್ಬಿಟ್ಟು ಹೊಡಿಯೋದು.
ಈಗ ಯಾವ್ದೇ ಒಂದ್ ಸಣ್ಣ ಪುಟ್ಟ ಈಗ ಇಲ್ಲಿ ಹೋಗಕ್ ಜಾಗ ಇರಲ್ಲ ಟ್ಯಾಕ್ಟರ್ ಹೋಗಕ್ಕೆ, ಅವಾಗ ಗಾಡಿ ಹೊಡ್ಕೊಂಡು ಹೋಗ್ಬೋದು.
ಗಾಡಿಗಳನ್ನ ಹೊರಕೆ ತರ ಅಂತ ಒಂದು ಇದಿರುತ್ತೆ ಹೊಲಗಳೊಂದವ, ಟ್ರ್ಯಾಕ್ಟರ್ ಹೋಗ್ದಿದ್ದ ಜಾಗದಲ್ಲಿ ಅಂಥವೆಲ್ಲ.
ಯಾವುದೇ ಒಂದಾಗ್ಲಿ
ಈಗ ಇದೆ ಇವತ್ತಿನ ಇದ್ರಲ್ಲಿ ಲೆಕ್ಕಾಚಾರಕ್ಕೆ ಅಂದ್ರೆ ಹಿಂಡಿ ಬೂಸ ಇವೆಲ್ಲ ಕಾಸ್ಟ್ಲಿ ರೇಟ್ ಇರೋದ್ರಿಂದ ಹೋರಿ ಸಾಕಾಣಿಕೆ ಹೆಚ್ಚು ಖರ್ಚು ಜಾಸ್ತಿ ಬರ್ತಾ ಇದೆ.
ಸಮಸ್ಯೆಗಳು ಏನೇನಿದೆ? ಖರ್ಚು ಜಾಸ್ತಿ.
ಮೊದ್ಲೇನು ಲೆಕ್ಕಾಚಾರದಾಗಿದ್ದಾಗ ಹಿಂಡಿ ಬೂಸದವೆಲ್ಲ ಕಮ್ಮಿ ಇತ್ತು, ಎಲ್ಲ ಸಾವಿರದೊಳಗತ್ತು ಒಂದು ಚೀಲ.
ಹಸಿನಾಗೆ ದಿನದ ಆದಾಯ ನೋಡ್ತಾರೆ, ಇದು ವರ್ಷದ ಆದಾಯ ನೋಡೋದು.
ಹಾಂ
ಇದು
ಈಗ ಸಮಸ್ಯೆ ಅಂತ ಹೇಳ್ತೀನಿ ಕೇಳ್ರಿ.
ಹಾ
ಈಗ ಇವರಲ್ಲಿ ಡೈಲಿ ದುಡ್ಡು ಬರಲ್ಲ, ಬೇಸಿಗೆ ಬೇಕು, ಬೆಳೆ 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 ಬಂದ್ರೆ ದುಡ್ಡು.
ಹ್ಮ್ ಹೌದು, ಅದನ್ನೇ ನಾವ್ ಹೇಳ್ತಾ ಇದ್ವಿ. ಏನಂದ್ರೆ ಹಾಲು ಇದಾದ್ರೆ ಖರ್ಚು ಮಾಡ್ತಾರೆ ಎಷ್ಟ್ ಬೇಕಾದ್ರೆ.
ಹ್ಮ್ ಹೌದೌದು.
ಯಾಕೆ ಹಸುಗಳು ಹಾಲು ಕೊಡ್ತವೆ, ಹಸುಗಳಿಗೆ ಎಷ್ಟ್ ಬೇಕಾದ್ರೂ ಖರ್ಚು ಮಾಡೋಣ ಅಂತ.
ಪ್ರತಿದಿನ ಇವ್ ಹಾಕ ಇವಕ್ ಹಾಕ್ಬೇಕು ಹಿಂದೆ ಮುಂದೆ ನೋಡ್ತಾರಲ್ಲವ.
ಇವಕ್ಕೆ ಖರ್ಚು ಜಾಸ್ತಿ, ಆದಾಯ ಕಡಿಮೆ, ಹಂಗಾಗಿದೆ.
ಹಾಂ ಹಾಂ
ಅದರಿಂದಾನೇ ರೈತರೆಲ್ಲ ಸ್ಟಾಪ್ ಮಾಡಿದಾರೆ ಸಾಕೋದು.
ಹೌದು.
ಅದು
ಏನಲ್ಲ ಇವರಿಂದ ಆದಾಯ, ಕೆಲಸ ಮಾಡ್ತಾವೆ, ಜಮೀನ್ ಕೆಲಸ ಮಾಡ್ತವೆ ಅನ್ನೋದು ಬಿಟ್ರೆ ಒಂದ್ ಬೆಳೆ ಬಂದ್ರೆ ಇವ್ರ ಆದಾಯ ಬಂದಂಗೆ ಹಂಗೆಲ್ಲ
ಅಷ್ಟು ಬೆಳೆ
ಇಲ್ಲ ಅಂದ್ರೆ ಡೈಲಿ ದುಡ್ಡು
ಬಿಟ್ಟರೆ ಇನ್ನೇನಲ್ಲ.
ಲೆಕ್ಕದಲ್ಲಿ.
ನೋಡಲ್ಲ ಇವು, ವರ್ಷ ದುಡ್ಡು,
ಹ್ಮ್ ಹಾ
ಆರು ತಿಂಗಳು ದುಡ್ಡು.
ಒಂದ್ ಆರ್ ತಿಂಗಳು ವರ್ಷ ದುಡ್ಡು.
ಎತ್ಕೊಳ್ ಬದು ನಾವು ಕನಿಷ್ಠ ಅಂದ್ರೆ ಒಂದು ಹತ್ತು ವರ್ಷ ಆಯ್ತು, ಹನ್ನೆರಡು ವರ್ಷ ಆಯ್ತು.
ನೀವ್ ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದೀರಾ? ಹತ್ತು ವರ್ಷದಿಂದ. ಎತ್ತುಗಳು ಮುಂಚೆಯಿಂದನೂ ಇದ್ವಾ ನಿಮ್ಮ ಹತ್ರ?
ಅವಾಗಿಂದಲೂ ಇರ್ತವೆ, ಇವತ್ತು ಇರ್ತವೆ, ಕಳೆದಲ್ಲ ಒಟ್ಟಿಗೆ ಮುಂದೆ ಹೆಂಗ ಗೊತ್ತಲ್ಲ, ಇವತ್ತಿಗೆ ಇದಾವ ಒಟ್ಟಿಗೆ ಇಲ್ಲಿವರೆಗೂ ಎತ್ಕೊಳ್ಳಲ್ಲ ಆರಂಭ ಮಾಡ್ತಾರೆ.
ಹಾ, ಎತ್ತುಗಳೆಲ್ಲ ನೀವು ಬೇಸಾಯ ಮಾಡೋದು ಎಲ್ಲ.
ನಮ್ಮ ಟ್ರ್ಯಾಕ್ಟರ್ ಎಲ್ಲ ಏನೂ ಇಲ್ಲ.
ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ಏನ್ ವ್ಯತ್ಯಾಸ? ನೀನ್ ಮುಂಚೆ ಹಳ್ಳಿ ಜೀವನದಲ್ಲಿ ನೋಡಿದ್ಯಾ, ಆಮೇಲೆ ಸಿಟಿ ಜೀವನಕ್ಕೆ ಬಂದ್ಯಾ, ಮತ್ತೆ ಹಳ್ಳಿ ಜೀವನ ನೋಡ್ತಾ ಇದೀಯಾ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ?
ಹೀಗೆ ಏನಾರ
ಹಳ್ಳಿ ಜೀವನ ಬಹಳ ನೆಮ್ಮದಿಕರ ಜೀವನ.
ಮತ್ತೆ ಯಾಕೆ ಅಲ್ಲಿಗೆ ಬಂದ್ರಿ?
ಹ್ಮ್
ಬೆಂಗಳೂರು ಜೀವನ ಏನ್ ಗೊತ್ತಾ, ಜೋಬಲ್ಲಿ ದುಡ್ಡಿದ್ರು ಹೊಟ್ಟೆ ಊಟ ಸಿಗಲ್ಲ. ಅದೇ ಈ ಹಳ್ಳಿ ಜೀವನದಲ್ಲಿ ಮಗ ದುಡ್ಡಿಲ್ಲ ಅಂದ್ರೆ ಬಾರಲ್ಲೇ ಊಟ ಮಾಡು ಅದ್ ಮಾಡು ಅಂತ ಯಾರ ಕೊಡಿಸ್ತಾರೆ.
ನಮ್ಮನೇನೂ ಬರ್ರಿ,
ಹಾ
ಅದೇ ಬೆಂಗಳೂರಲ್ಲಿ ಸಾಯ್ಬೇಕು, ಅಲ್ಲಿ ಯಾವ ಅಂತಲೋ ಕಾಲ್ ಕೆಳಗ್ ಜೀವನ ಮಾಡ್ಬೇಕು.
ನಮ್ಮನೇನೂ ಬರ್ರಿ ಬೈದವು. ಆದ್ರೆ
ಹಳ್ಳಿಲಿ ಆರಾಮಾಗಿ ನಮ್ದೇ ಒಂದ್ ಒಂದ್ ಬಿಸ್ನೆಸ್ ಮಾಡ್ಕೊಂಡು ಒಂದ್ ಏನೋ ಒಂದ್ ಮಾಡ್ಕೊಂಡು ವ್ಯವಸಾಯ ಎಲ್ಲ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು.
ಕೆಲಸ ಕೊಟ್ರು ಹಿರಿಯಪ್ಪ
ನಾನ್ ನೋಡ್ರ ಲೆಕ್ಕಾಚಾರಕ್ಕೆ ಹಳ್ಳಿ ಜೀವನ ಬಹಳ ನೆಮ್ಮದಿ.
ಹೆಣ್ಣು ಕೊಡಲ್ಲ.
ಒಂದ್ ನಿಮಿಷ ಹೇಳ್ತೀನಿ, ನಾನು ಬೆಂಗಳೂರಾಗಿದ್ದೆ, ಹಳ್ಳಿ ಬಂದ್ಮೇಲೆ ನನಗೆ ಹೆಣ್ಣು ಸಿಕ್ಕಿದ್ದು.
ಹ್ಮ್ ಅದಕ್ಕೆ ಹೇಳೋದು ರೈತರ ಮಕ್ಳಿಗೆ ಹೆಣ್ ಕೊಡ್ರಿ ಅಂತ. ಲಂಬರ್ಗಿನಿ ಬಿ ಎಂ ಡಬ್ಲ್ಯೂ ಯಾರ್ ಬೇಕಾದ್ರೂ ಇಡ್ತಾರೆ, ಎಷ್ಟೇ ದುಡ್ಡಿದ್ರು ಇಡ್ತಾರೆ. ಅದೇ ಎಷ್ಟೇ ದುಡ್ಡಿದ್ರು ಎರಡ್ ಜೊತೆ ಎತ್ತು ಒಂದ್ ಎತ್ತಿನ ಗಾಡಿ ಇಡ್ಬೇಕು ಅಂದ್ರೆ ಅದು ರೈತರಿಂದ ಮಾತ್ರನೇ ಸಾಧ್ಯ. ಅಣ್ಣ, ಯಾರ ಎತ್ತುಗಳು ನಿಮ್ಮವೇನಾ? ಎಷ್ಟು ವರ್ಷದಿಂದ ಸಾಕ್ತಾ ಇದೀರಾ? ಎಷ್ಟು ವರ್ಷ?
ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಎತ್ತಾಗ್ತಾ ಇದೀವಿ.
ಇಪ್ಪತ್ತು ವರ್ಷದಿಂದನೂ.
ಆದ್ರೆ ಇವಾಗ ತಂದಿರೋದು ಇದು ಆರು ತಿಂಗಳಾಯ್ತು.
ಆರ್ ತಿಂಗಳಾಯ್ತು.
ಹ್ಞೂ ಆಯ್ತು.
ಎಷ್ಟೆಲ್ಲ ಇದಾವೆ ಇವು ಎತ್ತುಗಳು?
ಆರಲ್ಲೂ ಮಳೆಯಲ್ಲ
ರೇಸಿಗೆ ಹಾಕ್ತೀರಾ ನೀವು? ರೇಸ್ಗೆ ಅಂತಾನೆ ತಂದಿರೋದಾ ಅಥವಾ?
ಬೇಸಾಯಕ್ಕೆ ಅಂತ ತಂದಿದ್ದು ರೇಸ್ ಆಗಲಿ ಮಾಡ್ತೀವಿ ಅಷ್ಟೇ.
ಹಾ,
ಬೇಸಾಯ ಆಯ್ತು.
ನೀವು ಇಪ್ಪತ್ತು ವರ್ಷದಿಂದನೂ ಎತ್ತುಗಳು ಹಿಡ್ಕೊಂಡೆ ಬೇಸಾಯ ಮಾಡ್ಕೊಂಡ್ ಬಂದಿರೋದು ಅವತ್ತಿಂದನೂ?
ಅವತ್ತಿಂದನೇ ಬೇಸಾಯ ಮಾಡ್ತೀವಿ.
ನಾವು ಕೃಷಿಯನ್ನ ರೈತರಾಗಿ ರೈತ ಬಿ ಬಿಡಬಾರ್ದು ಅನ್ನೋ ಉದ್ದೇಶಕ್ಕೆ ಅದನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಮನೆಯಲ್ಲಿ ಒಂದ್ ಜೊತೆ ಓರಿ ಇದಾವೆ ಅಂದ್ರೆ ನಾಲ್ಕು ಜನ ನಿಂತ್ಕೊಂಡು ನೋಡ್ತಾರೆ,
ಎಷ್ಟು ಜನ ನಿಂತು ನೋಡ್ತಾರೆ.
ಅದೇ ಹೇಳ್ತಿದ್ದು, ಎಷ್ಟೇ ಲಕ್ಷ ಕೊಟ್ಟು ಕಾರ್ ತಂದ್ರುನು ಇವತ್ ಯಾರು ನೋಡ್ತಾ ಇಲ್ಲ ಒಂದ್ ಜೊತೆ.
ಖುಷಿಯಾಗಿ ನೋಡಿ ಮಾತಾಡಿಸ್ತಾರೆ. ಎಷ್ಟ್ ಲಕ್ಷ ಕೊಟ್ರು ಕಾರ್ ತಂದು ನೋಡಲ್ಲ. ಬಟ್ ನಾವೇನಂದ್ರೆ ನಾವು ರೈತಾಗಿ ನಾವು ಇದೇ ಉದ್ಯೋಗ ಮಾಡ್ಕೊಂಡಿರೋದ್ರಿಂದ ನಾವ್ ಎತ್ತು ನಮಗ್ ಫೇವರ್ ಆಗಿದೆ. ನಾವ್ ಮನೆಯಿಂದ ಎತ್ತು ಯಾವಾಗ ಆ ಈಗ ರೈತ ಟ್ರ್ಯಾಕ್ಟರ್ ಅಲ್ಲಿ ಬಿತ್ತಿ ಟ್ರ್ಯಾಕ್ಟರ್ ಅಲ್ಲಿ ಬೆಳೆಯೋದಕ್ಕೂ ಎತ್ನಲ್ಲಿ ಬಿತ್ತಿ ಎತ್ತಲ್ಲಿ ಕೆಲಸ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ.
ಮುಂದೆ ಹೋಗು.
ನಾವು ಒಂದು ಎಡೆಕುಂಟೆ ಅಥವಾ ಕಬ್ಬುಂಟೆ ಅರ್ಗಕ್ಕೆ ಟ್ರ್ಯಾಕ್ಟರ್ ಬರಲ್ಲ. ಟ್ರ್ಯಾಕ್ಟರ್ ಏನಿದ್ರು ಬೇಸಾಯ ಮಾಡ್ಬೋದು, ಬಿತ್ತದು ಬೆಳೆಯೋದೆಲ್ಲ ಎತ್ತಿನಿಂದಾನೆ. ಹಾಗಾಗಿ ನಮಗೆ ಎತ್ತು ಬೇಕೇ ಬೇಕು.
ಅಲ್ಲ, ಈ ಈಗ ಬಿತ್ತೋದಕ್ಕೂ ಮಿಷಿನ್ ಬಂದೈತೆ, ಅರ್ಗೋದಕ್ಕೂ ಮಿಷಿನ್
ಅಲ್ಲ, ಆದ್ರೂ
ಅರ್ಗ್ ಅರಗ್ಲಿಕ್ಕೆ ಎತ್ತಲ್ಲಿ ಅರ್ಗದಂಗೆ ಟ್ರ್ಯಾಕ್ಟರ್ ಬರಲ್ಲ.
ಬಂದೈತೆ.
ಟ್ರ್ಯಾಕ್ಟರ್ ಅಲ್ಲಿ ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ ಅಲ್ಲಿ ಆಗಲ್ಲ. ಟ್ರ್ಯಾಕ್ಟರ್ ಅಲ್ಲಿ ಏನು ದೊಡ್ಡ ದೊಡ್ಡದಾಗಿ ಭಾಷೆ ಮಾಡ್ಕೋಬಹುದು. ಸಣ್ಣ ಪುಟ್ಟ ಕೆಲಸಗಳೆಲ್ಲ ಎತ್ತಿಲ್ದಲೆ ಎತ್ತಿನಿಂದನೇ ಕೆಲಸ ಆಗೋದು. ಇದ್ರಲ್ಲಿ ಆದಾಯ ಲಾಸ್ ಬರ್ತಾ ಇರೋದ್ರಿಂದ ರೈತ ಬಿಲ್ಲಿ ಎಲ್ಲ ರೈತರ ಕೆಲಸ ಬಿಟ್ಟು ಬೇರೆ ಕೆಲಸದ ಕಡೆ ಕಮಿಟ್ ಆಗಿದ್ದಾರೆ. ಆದ್ರೂ ನಾವು ಅವಾಗಿಂದ ಹಿಂದಿನಿಂದ ನಮ್ಮ ಅಜ್ಜ ತಾತರೆಲ್ಲ ಮಾಡ್ಕೊಂಬಂದಿರೋದು ಅದನ್ನ ನಾವು ಮುನ್ನಡೆಸ್ಕೊಂಡು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದೀವಿ.
ಖುಷಿಗೆ ಒಂದು ಮನೆ ಮುಂದೆ ಏನೋ ಒಂಥರ ಲಕ್ಷಣ ಅನ್ನೋ ಇದಕ್ಕೆ ಕಟ್ತೀವಿ ಅಷ್ಟೇನೆ.
ಮನೆ ಮುಂದೆ ಹೋದ್ರೆ ಏನೋ ಒಂದು ಕಳೆ.
ನಾಲ್ಕ್ ಜನ ಎತ್ತಿನ ಗಾಡಿಲಿ ಹೋಗ್ತಾ ಇದಾರೆ ನೋಡ್ತಾರೆ. ಯಾಕಂದ್ರೆ ನೂರ್ ಕಾರ್ಗಳಿದಾವೆ, ಒಂದ್ ಎತ್ತಿನ ಗಾಡಿ ಇಲ್ಲ ಇವತ್ತು.
ಒಂದ್ ಕ
ಸಮಾಜನೇ ಹಂಗಾಗೈತೆ. ನಮ್ ರೈತರು ಇರೋದೆಲ್ಲ ಹಳ್ಳಿನೇ ಸುತ್ತಮುತ್ತ, ಆದ್ರೆ ಎತ್ತಿನ ಗಾಡಿಗಳು ಎಲ್ಲೋ ನೂರಕ್ಕೆ ಒಂದ್.
ಹಳ್ಳಿ ಮನೇಲೇ ಇಲ್ವಲ್ಲ, ಹಳ್ಳಿ ಮನೇಲೇ ಇಲ್ಲ.
ನಮ್ಗೆ ಅದ್ ನಮ್ಮ ಮನೇಲಿದ್ರೆ ಚೆನ್ನಾಗಿರುತ್ತೆ, ನಮ್ಗೂ ಅದೊಂದು ಖುಷಿ ತರುತ್ತೆ. ಆ ಕಾರಣಕ್ಕೆ ನಮ್ಮ ಮನೆಯಿಂದ ಬಿಟ್ಟು ಕೊಟ್ಟಿಲ್ಲ. ಓರಿ ಸಾಕೊಂಡಿದೀವಿ. ಓರಿ ಹಳ್ಳಿಕಾರ್ ಅಂದ್ರೆ ನಮ್ಗೊಂದು ಅದೊಂದು ಕ್ರೇಜು. ಹಳ್ಳಿಕಾರ್ ಬಗ್ಗೆ ಒಂದು ಒಲವಿದೆ, ಮುಂಚೆಯಿಂದನೂ ಹಳ್ಳಿಕಾರೆ.
ಮುಂಚೆಯಿಂದನೂ ಹಳ್ಳಿ ಕಾರೇ ಸಾಕೊಂಬಂದಿರೋದು.
ಹತ್ತು ಕೋಟಿ ಕೊಡ್ತೀನಲ್ಲಿ.
ಈಗ ರೇಸು ಇಲ್ಲಿ ಕಡೂರಲ್ಲಿ ಒಂದ್ ಎರಡ್ ಕಡೆ ಹಾಕಿದ್ದು, ಅಜ್ಜಂಪುರ ಹಾಕಿದ್ವಿ, ಒಂದ್ ಎರಡ್ ಮೂರ್ ಕಡೆ ಹಾಕಿದ್ದಾರೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ರೇಸ್ ಹಾಕಿದ್ರಿ ನೀವು? ಹ್ಮ್
ಆ ಬೀರೂರು ಓರಿ ಇವು ಅವರು ಮಾಡ್ಯಾರ, ಪ್ರೈಸ್ ಮಾಡ್ಯಾರ.
ಹ್ಮ್
ಇದ್ರಲ್ಲಿ ಒಂದ್ ಎರಡ್ ಮೂರ್ ಹ್ಮ್ ಮಾಡ್ಯಾರ, ಇವರಲ್ಲೇ ಪ್ರೈಸ್ ಮಾಡ್ಯಾರ, ಒಂದ್ ಎರಡ್ ಮೂರ್ ಪ್ರೈಸ್ ಮಾಡ್ಯಾರ.
ಪ್ರೈಸ್ ಮಾಡಿದ್ದಾರೆ ಇವ್ರು, ಇವರಲ್ಲೇ ಇವೇ ಇದೇ ಜೋಡಿಯಲ್ಲೇ ಮಾಡಿದ್ದಾರೆ. ಎಷ್ಟು ಪ್ರೈಸ್ ಮಾಡಿದ್ರಂತ ಅವರು?
ಅದ ಸಮಯಕ್ಕೆ ತಕ್ಕನಾಗ ಮಳೆ ಬರಲ್ಲ, ಮಳೆ ಬಂದ್ರೆ ಬೆಳೆ ಬರಲ್ಲ. ಆ ತರ ಸಮಸ್ಯೆಗಳನ್ನ ರೈತರು ಬಿಟ್ರೆ ಇನ್ ಯಾರ ಕೈಲೂ ಎದುರಿಸಕ್ ಆಗಲ್ಲ. ಅದೊಂದ್ ರೈತರಿಗೆ ಹೆಣ್ ಕೊಡೋದ್ರ ಬಗ್ಗೆ ಏನ್ ಹೇಳದ್ರಿ, ಅವರು ಯಾವ್ದೋ ಕಂಪ್ನಿಲಿದ್ದಾನೆ, ಅದ್ರಲ್ಲಿದ್ದಾನೆ, ಇದ್ರಲ್ಲಿದ್ದಾನೆ ಅಂತ ಹೆಣ್ ಕೊಡ್ತಾರೆ.
ಮತ್ತೆ ರೈತರಿಗೆ ಹೆಣ್ಣು ಕೊಡೋದ್ರ ಬಗ್ಗೆ ಒಂದ್ ಮಾತು ಹೇಳಿದ್ರೆ
ಅವ್ನ್ ನಾಳೆ ಹಾಳಾಗ್ ಬಂದಾಗ ಮನೇಲಿ ಅವ್ರ ಅಪ್ಪ ಅಮ್ಮನೇ ಮಗಳನ್ನ ನೋಡ್ಕೊಂತಾರೆ. ಒಂದಲ್ಲ ಒಂದಿನ ರೈತ ಗೊತ್ತಾಗುತ್ತೆ ರೈತ ಏನು ಅಂತ. ಅಲ್ಲಿವರೆಗೂ ಹೀಗೆ ಸಮಾಜ ಹಿಂಗೆ ಮೋಸದಲ್ಲೂ ಹೋಗ್ತೈತೆ. ರೈತರು ಉಳ್ಕೊಂಡು ಯಾರು ನೋಡ್ರಿ ಇಲ್ಲಿ ನಮ್ ಫ್ರೆಂಡ್ಸ್ ಎಲ್ಲ ಆ ಕಡೆ ಒಂದ್ಸತಿ ಅಲ್ಲಿ ಹತ್ತು ಜನ ಬ್ಯಾಚುಲರ್ಸ್ ಇದ್ದಾರೆ.
ಏನ್ ನೀಟಾಗಿ ಕುಸ್ತಿಯಾರೆ.
ಆ ಬ್ಯಾಚುಲರ್ಸ್ ಎಲ್ಲರೂ ಈಗ ರೈತರೇ.
ಒಬ್ಬೊಬ್ಬರಾಗಿಯೇ ಹೆಸರು ಹೇಳಿ ಹೋಗಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರೀಮಂತ, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀವಿ.
B N Narasimharaju.
ಆ ಸಮಸ್ಯೆ ಕಾಡ್ತಾ ಇದೆ.
ಕುವೆಂಪು ಅವರು ಒಂದ್ ಮಾತು ಹೇಳಿದ್ದಾರೆ, ಕೋಟಿ ಇದ್ದರೂ ಪಟ್ಟಣವು ಗೋಳು, ಕಾಸಿಲ್ಲದಿದ್ದರೂ ಹಳ್ಳಿ ಬಾಳು ಸುಖ ಅಂತ ಹೇಳಿ ಕುವೆಂಪು ಅವರು ಒಂದ್ ಮಾತು ಹೇಳಿದ್ದಾರೆ. ಅದಕ್ಕೆ ಹೇಳೋದು, ಇಷ್ಟ್ ಜನ ಅದೇ ನಾನು ಅವಾಗ್ಲೇ ಹೇಳ್ದಂಗೆ ಸಿಟಿಯಲ್ಲಿ ಕರೆದಿದ್ರೆ, ನಾವು ಒಂದೇ ಒಂದ್ ಮಾತು ಕರೆದಿದ್ರೆ ಎಲ್ಲಾರು ಬಿಸಿ, ಆಫೀಸು, ಮೀಟಿಂಗು, ಕೆಲ್ಸ ಹಿಂಗೆ ಹೇಳೋರೆ ಹೊರ್ತು ಯಾರು ಬಂದ್ಬಿಟ್ಟು ನಾಲ್ಕ್ ಜನ ಹಿಂಗ್ ಕೂರ್ತಾ ಇರಲಿಲ್ಲ. ಒಂದೇ ಒಂದ್ ಮಾತು ಹೇಳಿದ್ದು, ಎಷ್ಟ್ ಜನ ಬಂದಿದ್ದಾರೆ ಅವ್ರ ಕೆಲ್ಸಗಳು ಬಿಟ್ಟು ಮನೆ ಹತ್ರ ಎಲ್ಲ ಬಿಟ್ಟು ಬಂದಿದ್ದಾರೆ. ತುಂಬಾ thanks ಎಲ್ರಿಗೂನು. ಈ ವಿಡಿಯೋನ ತುಂಬಾ ಎಲ್ಲ ಇಷ್ಟಪಟ್ಟು ಶೇರ್ ಮಾಡಿ, ತುಂಬಾ ತುಂಬಾ ಮನ್ಸಿಂದ ಮಾಡಿದೀವಿ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಶೇರ್ ಮಾಡಿ, ಹಂಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹಳ್ಳಿ ಹುಡುಗರು ನಾವು. ಊರು ಕೇರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.